Kolar ತಾಲೂಕಿನ ಚೆಲುವಹಳ್ಳಿ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ವ್ಯಕ್ತಿಯ ಮೇಲೆ ಮಾರಕಾಸ್ತ್ರಗಳಿಂದ ಕುತ್ತಿಗೆ ಹಾಗೂ ಸೊಂಟದ ಬಳಿ ಬಲವಾಗಿ ಇರಿದು ಕೊಲೆಗೆ ಯತ್ನಿಸಲಾಗಿದೆ. ವ್ಯಕ್ತಿಯನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿ ವ್ಯಕ್ತಿಯನ್ನು ಸಾವಿನಂಚಿನಿಂದ ಬದುಕಿಸಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿ ಕೋಲಾರ ತಾಲೂಕಿನ ಮುದುವಾಡಿ ಗ್ರಾಮದ ಮೂವತ್ಮೂರು ವರ್ಷದ ನಾಗೇಶ್ ಕಳೆದ ಐದು ವರ್ಷದ ಹಿಂದೆ ವಾನರಾಶಿ ಗ್ರಾಮದ ಅಶ್ವಿನಿಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ಆದರೆ ಮೂರು ವರ್ಷಗಳಿಂದ ಗಂಡ ಹೆಂಡತಿ ಬೇರೆ ಬೇರೆಯಾಗಿ ಜೀವನ ನಡೆಸುತ್ತಿದ್ದರು. ನಾಗೇಶ್ ತನ್ನ ಹೆಂಡತಿಗೆ ಪ್ರಾಣ ಬೆದರಿಕೆ ಒಡ್ಡಿದ ಹಿನ್ನೆಲೆ ಅಶ್ವಿನಿ ತನ್ನ ಗಂಡ ನಾಗೇಶ್ ವಿರುದ್ಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಳೆದ ಮೂರು ದಿನಗಳ ಹಿಂದೆ ದೂರು ನೀಡಿದ್ದಾರೆ. ಈ ಕುರಿತು ನಾಗೇಶ್ ಅಶ್ವಿನಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಇದನ್ನೇ ಮನಸ್ಸಿನಲ್ಲಿಟ್ಟುಕೊಂಡ ಹೆಂಡತಿ ತನ್ನ ಸೋದರಮಾವನಾದ ರಮೇಶ್ಗೆ ವಿಷಯ ತಿಳಿಸಿ ನಾಗೇಶ್ನನ್ನ ನರಸಾಪುರಕ್ಕೆ ಕರೆಸಿಕೊಂಡು ಅಲ್ಲಿಂದ ಚೆಲುವನಹಳ್ಳಿ ಬಳಿ ಇರುವ ಅರಣ್ಯ ಪ್ರದೇಶಕ್ಕೆ ಕರೆದೊಯ್ದು ಕೊಲೆಗೆ ಯತ್ನಿಸಿದ್ದಾರೆ. ಇದೇ ನಾಗೇಶ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತನ್ನ ಹೆಂಡತಿ, ಮಾವ, ಅತ್ತೆಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಹೆಂಡತಿ ಅಶ್ವಿನಿ ನೀಡಿದ ದೂರಿನ ಮೇರೆಗೆ ಮುನ್ನೂರ ಏಳರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ದೋಷಾರೋಪಣಾ ಪಟ್ಟಿಯನ್ನ ಕೋಲಾರ ಗ್ರಾಮಾಂತರ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಪ್ರಕರಣದಲ್ಲಿ ನಾಗೇಶ್ ವಿರುದ್ಧ ಅತ್ತೆ, ಮಾವ, ಹೆಂಡತಿ ಅಶ್ವಿನಿ ಸಾಕ್ಷಿಯನ್ನ ನುಡಿದಿದ್ದಾರೆ ಎಂದು ಹೇಳಲಾಗ್ತಿದೆ. ಮಾರಣಾಂತಿಕ ಹಲ್ಲೆ ಮಾಡಿದ್ದ ರಮೇಶ್ ಗಾಯಗೊಂಡ ನಾಗೇಶ್ ಹೆದ್ದಾರಿಗೆ ತಲುಪುತ್ತಿದ್ದಂತೆ ಅಲ್ಲಿಂದ ಕಾಲ್ಕಿತ್ತು ಪರಾರಿಯಾಗಿದ್ದಾರೆ. ಹೆದ್ದಾರಿಗೆ ರಕ್ತದ ಮಡುವಿನಲ್ಲೇ ಬಂದಿದ್ದ ನಾಗೇಶ್ಗೆ ಪಿಎಸ್ಐ ಭಾರತಿ ಹಾಗೂ ಸಿಬ್ಬಂದಿ ಸೇರಿದಂತೆ ಸ್ಥಳೀಯರ ಸಹಕಾರ ನೀಡಿರುವುದಾಗಿ ತಿಳಿದು ಬಂದಿದೆ. ಘಟನೆ ಸಂಬಂಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಶ್ವಿನಿ ಸೋದರಮಾವ ರಮೇಶ್ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲಿಸಿಕೊಂಡಿದ್ದು, ಪರಾರಿಯಾಗಿರುವ ರಮೇಶ್ಗಾಗಿ ಹುಡುಕಾಟ ನಡೆಸಲಾಗ್ತಿದೆ.
ನಿನ್ಗೆ ಯಾರು ಚುಚ್ಚಿದ್ರು ಹೇಳು?
ಅಣ್ಣ, ರಮೇಶ್ ಅಂತ ಅವ್ನು ಚುಚ್ಚಿರೋದು.
ಹಾಂ.
ರಮೇಶ್ ಅಂತ ಅಣ್ಣ.
ಯಾವ ಊರು ರಮೇಶು?
ಅವನು ಬಂದು ಪೆದ್ದಪಲ್ಲಿ ಅಣ್ಣ.
ಪೆದ್ದಪಲ್ಲಿ.
ಅಣ್ಣ.
ನಿನ್ಗೆ ಹೆಂಗೆ ಪರಿಚಯ?
ಅವನು ನಮ್ಮ ಮಿಸಸ್ ಅವರ ಚಿಕ್ಕ ಮಾವ ಅಣ್ಣ.
ಓಕೆ.
ಅವನಣ್ಣ, ನಮ್ಮ ಮಿಸಸ್ ಮಾಡಿಸಿರೋದಣ್ಣ ಇದು ಕೆಲಸ.
ನಿಮ್ಮ ಮಿಸ್ಸಸ್ ಮಾಡಿಸಿರೋದಾ?
ಹೌದಣ್ಣ.
Okay.
Satish, E news TV, Kolar.